ನಮಸ್ಕಾರ, ಗುಡ್ ಈವ್ನಿಂಗ್. ಇವತ್ತು ಬೆಳಗ್ಗೆ ಒಂದು ಪೋಸ್ಟ್ ಹಾಕಿದ್ದೆ, ನಿಮ್ಮಲ್ಲಿಯೂ ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳೇನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ. ತುಂಬ ಜನ ಹಾಕಿದ್ದಾರೆ. ಅದಾದ ನಂತರ ನಾವು ಕಮೆಂಟ್ ಸೆಕ್ಷನ್ ಅದು ಆಫ್ ಮಾಡಿದ್ವಿ, ಯಾಕಂದರೆ ತುಂಬ ಪ್ರಶ್ನೆಗಳು ಬಂದಾಗ ವಿಡಿಯೋ ಕೂಡ ತುಂಬ ಲಾಂಗ್ ಆಗಿಬಿಡುತ್ತೆ. ಸದ್ಯಕ್ಕೆ ಇಷ್ಟನ್ನು ಮುಗಿಸಿ ಮುಂದಿನ ನೋಡೋಣ. ಕೆಲವೊಂದು 5 ಪ್ರಶ್ನೆಗಳಿಗೆ ಮಾತ್ರ ನಾನು ಉತ್ತರ ನೀಡ್ತೇನೆ, ಯಾಕಂದರೆ ಸಾಕಷ್ಟು ಕ್ವಶನ್ಸು ಆಲ್ರೆಡಿ ಇದ್ರ ಮೇಲೆ ನಾವು ವೀಡಿಯೋಸ್ ಮಾಡಿದ್ದೀವಿ. ಆದರೂ ಕೂಡ ರಿಪೀಟ್ ಅದನ್ನೇ ಪುನರಾವರ್ತನೆ ಆದಾಗ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಸೊ ಈಗ ಯಾವ್ದು ಇಂಪಾರ್ಟೆಂಟ್ ಇದೆ ಅವುಗಳನ್ನು ಮಾತ್ರ ನಾನು ಸದ್ಯಕ್ಕೆ ಆ ಕ್ವಶನ್ಸ್ ಮಾತ್ರ ತೆಗೆದುಕೊಳ್ತೇನೆ ಮಿತ್ರ. ಸೊ ಕ್ವಶನ್ ನಂಬರ್ 1, ನರಗಳ ರಕ್ತ ಹೆಪ್ಪುಗಟ್ಟುವಿಕೆ ಬಗ್ಗೆ ಮಾಹಿತಿ ಕೊಡಿ. ಒಂದು ಕ್ಲಾರಿಫಿಕೇಶನ್ ನಾನು ನಿಮ್ಗೆ ನೀಡ್ತೀನಿ. ರಕ್ತ ಹೆಪ್ಪುಗಟ್ಟೋದು ರಕ್ತನಾಳದಲ್ಲಿ ಹೆಪ್ಪುಗಟ್ಟುತ್ತದೆ. ನರಕ್ಕೂ ಮತ್ತು ರಕ್ತ ಹೆಪ್ಪುಗಟ್ಟೋಕ್ಕೂ ರಕ್ತ ಸಂಚಾರಕ್ಕೂ ಯಾವುದೇ ರೀತಿಯಾದ ಎಲ್ಲೂ ಕೂಡ ರಿಲೇಷನ್ ಇರೋದಿಲ್ಲ. ರಕ್ತ ಹೆಪ್ಪುಗಟ್ಟೋದು ರಕ್ತನಾಳಗಳಲ್ಲಿ, ಓಕೆ. ನರಕ್ಕೂ ರಕ್ತ ಸಂಚಾರಕ್ಕೂ ಕೂಡ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಸೊ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ತಾ ಇದ್ದರೆ ನಂಬರ್ 1, ಪುರುಷರೇನಾದರೂ ಇದ್ದರೆ ಸಿಗರೆಟ್ ಸ್ಮೋಕಿಂಗ್ ಏನಾದರೂ ಹಿಸ್ಟ್ರಿ ಇದೆ ಅಂತ ನೋಡಬೇಕು. ಅದು ಬಿಟ್ಟರೆ ಏಜು, ವಯಸ್ಸಿಗೆ ಅನುಗುಣವಾಗಿ ಏನಾದರೂ ಇದೆಯಾ ನೋಡಬೇಕು. ವಯಸ್ಸಿಗೆ ಅನುಗುಣವಾಗಿ ಸಾಮಾನ್ಯವಾಗಿ 60-65ರ ನಂತರ ಬ್ರೈನಲ್ಲಿ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟೋದು ಸರ್ವೇ ಸಾಮಾನ್ಯ. ಮತ್ತು ಆಹಾರ ಪದ್ಧತಿ, ಕೋಲ್ಡ್ ಐಟಮ್ಸು ಜಾಸ್ತಿ ಸೇವನೆ ಮಾಡ್ತಾ ಇದ್ರೂ ಕೂಡ ಹೆಪ್ಪುಗಟ್ಟುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ರೇರ್ ಕೇಸಸ್ಸಲ್ಲಿ ಏನಾದರೂ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇದ್ದರೆ ಆಟೋಮೆಟಿಕ್ಕಾಗಿ ರಕ್ತ ಹೆಪ್ಪುಗಟ್ಟಬಹುದು ರಕ್ತನಾಳಗಳಲ್ಲಿ. ಅದು ವಿಟಮಿನ್ ಕೆ ಫ್ಯಾಕ್ಟರ್ ಇರ್ಬೋದು, ವಿಟಮಿನ್ ಇ ಫ್ಯಾಕ್ಟರ್ ಇರ್ಬೋದು, ಕೆಲವೊಂದು ಪೌಷ್ಟಿಕಾಂಶದ ಕೊರತೆ ಆಟೋ ಇಮ್ಯೂನ್ ಡಿಸಾರ್ಡರ್ಸಲ್ಲಿ ಬರ್ತದೆ. ಸ್ಪೆಷಲಿ ಲಿವರು ಮತ್ತು ಎಲುಬು ಒಳಗಡೆ ಏನಿದೆ ಅದು ಬಹಳ ಮುಖ್ಯ. ಆ್ಯಕ್ಟಿವಿಟಿ ಇಲ್ಲ ಅಂದರೆ, ವಾಕಿಂಗ್ ಇಲ್ಲ, ಏನಿಲ್ಲ, ಜಾಸ್ತಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಸೆಡಿಮೆಂಟ್ರಿ ಲೈಫ್ ಸ್ಟೈಲ್ ಇತ್ತಂದ್ರೂ ಕೂಡ ಕೆಲವು ಸರಿ ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಕೂದಲು ಉದುರುವುದು ಕಡಿಮೆ ಮಾಡೋದು ಹೇಗೆ? ನಂಬರ್ 1, ಹೆರಿಡಿಟ್ರಿ ಅಥವಾ ವಂಶ ಪಾರಂಪರಿಕವಾಗಿ ಬರ್ತಾ ಇದ್ದರೆ ಅದು ನಿಲ್ಲಿಸೋದು ಭಾರಿ ಕಷ್ಟ ಮತ್ತು ಅಸಾಧ್ಯ, ಅದು ಹೋಗೇ ಹೋಗ್ತವೆ. ತಂದೆಗೆ, ಚಿಕ್ಕಪ್ಪ, ದೊಡ್ಡಪ್ಪನಿಗಿತ್ತು ಅಂದರೆ, ಅಥವಾ ಏನಾದರೂ ಡ್ಯಾಂಡ್ರಫು, ಪೌಷ್ಟಿಕಾಂಶದ ಕೊರತೆ, ಎಕ್ಸಾಮಾ ಇಂದ ಉದುರ್ತಾ ಇತ್ತು, ನೀರಿನ ಪ್ರಾಬ್ಲಮಿಂದ ಉದುರ್ತಾ ಇತ್ತು ಅಂದರೆ ಅದನ್ನು ತಡಿಬೋದು. ಬಟ್ ಹೆರಿಡಿಟ್ರಿಯಿಂದ ಬರ್ತಾ ಇತ್ತು ಅಂದರೆ ಅದನ್ನು ತಡೆಯಲು ಅಸಾಧ್ಯ. ಆಲ್ರೆಡಿ ಹೋಗಿರೋದು ಬರೋದಿಲ್ಲ, ಬರುತ್ತೆ, ಇಲ್ಲ ಅಂತಿಲ್ಲ. ಕೆಲವೊಂದು ಮಿನಾಕ್ಸಿಡಿಲ್ ಈ ಥರದ ಹೇರ್ ಆಯಿಲ್ಸ್ ಇದ್ದಾವೆ, ಹಚ್ಚಿದಾಗ ಮಾತ್ರ ಬರ್ತವೆ, ಮತ್ತೆ ಬಿಟ್ಟು ಹಚ್ಚೋದು ಬಿಟ್ಟರೆ ಮತ್ತೆ ಹೋಗ್ತವೆ. ಓಕೆ, ಸೊ ಪರ್ಮನೆಂಟ್ ಅಂದರೆ ಒಂದು ಆರ್ಟಿಫಿಷಿಯಲ್ ವಿಗ್ಗು, ಅದು ಬಿಟ್ಟರೆ ಟ್ರಾನ್ಸ್ಪ್ಲಾಂಟೇಷನ್ನು, ನಿಮಗೆ ದಾರಿ. ಅದಷ್ಟು ಬಿಟ್ಟರೆ ಮತ್ತೇನು ಔಷಧೋಪಚಾರದಿಂದಂತೂ ಅಸಾಧ್ಯ. Next question, cervical spondylosis operation necessity ಬಗ್ಗೆ ತಿಳಿಸಿ. ಸೊ ನೋಡಿ, ಸರ್ವೈಕಲ್ ಸ್ಪಾಂಡಲೈಸಿಸ್ ಇದ್ದವ್ರಿಗೆ ಎಲ್ರಿಗೂ ಕೂಡ ಆಪರೇಷನ್ ನೆಸೆಸರಿ ಇರೋದಿಲ್ಲ. ಯಾಕಂದರೆ ಅದು ಅದರ ಗಂಭೀರತೆ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತು ರಿಪೋರ್ಟಲ್ಲಿ, MRI ರಿಪೋರ್ಟಲ್ಲಿ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅದರ ಮೇಲೆ ಡಿಪೆಂಡು, ಮತ್ತು ನಿಮಗೆ ಸಮಸ್ಯೆ ಎಷ್ಟರ ಮಟ್ಟಿಗೆ ಇದೆ, ಅದು ಎಷ್ಟು ಗಂಭೀರವಾಗಿದೆ ಅದರ ಮೇಲೆ ಡಿಪೆಂಡ್. ಯಾಕಂದರೆ ಅದು ತುಂಬ ಸೂಕ್ಷ್ಮ ಪ್ರದೇಶ ಆಗಿರೋ ಕಾರಣಕ್ಕಾಗಿ ಆಪ್ರೇಷನ್ನು ಮಾಡಿದ ಮೇಲೆ ಏನೇನು ಕಾಂಪ್ಲಿಕೇಶನ್ಸ್ ಆಗ್ತದೆ ಹೇಳಲಿಕ್ಕಾಗೋದಿಲ್ಲ. ಮೇಲಾಗಿ ಇದರ ಟ್ರೀಟ್ಮೆಂಟೇ 6 ಮಂತು, 8 ತಿಂಗಳು, 5 ತಿಂಗಳು, 4 ತಿಂಗಳವರೆಗೂ ಇರ್ತದೆ. ಕಂಪಲ್ಸರಿ ಕಾಲರ್ ಬೆಲ್ಟ್ ಹಾಕೊಳ್ಳೇಬೇಕಾಗುತ್ತೆ ಈ ಚಿಕಿತ್ಸೆಯಲ್ಲಿ. ನರ್ವೈನ್, ನರ್ವ್ಸಿಗೆ, ನರಗಳಿಗೆ ಶಕ್ತಿ ಕೊಡುವಂಥ ಔಷಧಿ, ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸು, ಕೆಲವೊಂದು ಮಲ್ಟಿವಿಟಮಿನ್ಸು, ತುಂಬ ತೊಂದರೆ ಆದಾಗ ಪೇನ್ ಕಿಲ್ಲರ್ಸು, ಆಯುರ್ವೇದದಲ್ಲಿ ಬಸ್ತಿ ಟ್ರೀಟ್ಮೆಂಟು ಕೂಡ ಹೆಲ್ಪ್ ಆಗುತ್ತೆ, ಆಯಿಲ್ ಮಸಾಜು ಮತ್ತು ವಾತಶಾಮಕ ಔಷಧಿಗಳು ಆಯುರ್ವೇದಿಕಲ್ಲಿ ಕೊಡುವಂಥದ್ದು ತುಂಬ ಲಾಭಕಾರಿ ಮತ್ತು ಪರಿಣಾಮಕಾರಿಯಾಗಿ ಸಿದ್ಧ ಆಗ್ತವೆ. ಬಟ್ ನೆನ್ಪಿಟ್ಕೊಳ್ಳಿ, ಇದರ ಟ್ರೀಟ್ಮೆಂಟು ಲಾಂಗ್ ಟರ್ಮ್ ಟ್ರೀಟ್ಮೆಂಟು. ತಲೆ ದಿಂಬು ಇಟ್ಕೊಳ್ಳೋದು, ಹೈಟು, ಕಡ್ರ್ ಕಡ್ರಕ್ಕಂತ ಲಟಿಕೆ ಮುರಿಯೋದು ಇದರಿಂದ ಜಾಸ್ತಿ ಆಗ್ತದೆ. ತಲೆ ಮೇಲೆ ಭಾರ ಹೊತ್ಕೊಳ್ಳೋದು ಅಥವಾ ಯಾವುದೇ ಸಪೋರ್ಟ್, ಮಲ್ಕೊಳ್ಳೋದು ಇಲ್ಲ, ಕೂತ್ಕೊಂಡು ಇಲ್ಲ, ಹೀಗೆ ಮಧ್ಯದಲ್ಲಿ ಇಟ್ಕೊಂಡು ಗಂಟೆಗಟ್ಟಲೆ TV ನೋಡೋದು, ಮೊಬೈಲ್ ನೋಡೋದು, ಪೇಪರ್ ಓದೋದು, ಇದೆಲ್ಲ ಏನಿದೆ ಇದೆಲ್ಲ ಡ್ಯಾಮೇಜ್ ಆಗ್ತದೆ. ಸೊ ಅದು ಕೂಡ ಮುಖ್ಯವಾಗಿ. ಮತ್ತು ವಾತವನ್ನು ದೇಹದಲ್ಲಿ ವಾಯು ವೃದ್ಧಿಯಾಗಂಥ ಆಹಾರ ವಿಹಾರದಿಂದ, ಅತಿಯಾದ ಆಲ್ಕೋಹಾಲ್, ಅತಿಯಾದ ಪ್ಯಾಕ್ಡ್ ಫುಡ್ ಐಟಮ್ಸು, ಚಿಪ್ಸು, ಕುರ್ಕುರೆ, ಪಾಪಡು, ಈ ಥರದ ಅತಿಯಾದ ಸೇವನೆ ಇತ್ತಂದರೂ ಕೂಡ ದೇಹದಲ್ಲಿ ವಾತ ವೃದ್ಧಿ ಆಯಿತು ಅಂದರೆ ಇಲ್ಲಿ ಸರ್ವೈಕಲ್ ಸ್ಪಾಂಡಲೈಸಿಸ್, ಲಂಬರ್ ಸ್ಪಾಂಡಲೈಸಿಸ್ ಎರಡೂ ಕೂಡ ಹೆಚ್ಚಿಗೆ ಆಗ್ತವೆ. Difference between hypo acidity and hyper acidity. Actually ಅಲೋಪತಿಯಲ್ಲಿ hyper acidity ಪದ ಮಾತ್ರ ಬಳಕೆಯಲ್ಲಿದೆ, ಹೈಪೋ ಆಸಿಡಿಟಿ ಅಂತಿಲ್ಲ. ಅಗ್ನಿಮಾಂದ್ಯ ಅಂತೀವಿ. ಯಾವಾಗ ಜಠರಾಗ್ನಿ ಅಥವಾ ಆಮಾಶಯದಲ್ಲಿ ಅಗ್ನಿ ಮಂದವಾಗಿತ್ತು, ಡೈಜೆಸ್ಟಿವ್ ಫೈರ್ ಲೋ ಆಗಿತ್ತು ಅಂದರೆ ಅದಕ್ಕೆ ಅಗ್ನಿ ಮಾಂದ್ಯ ಅಂತೀವಿ. ಅಗ್ನಿ ಮಾಂದ್ಯ ಆದವರಲ್ಲಿ ಅಪಟೈಸ್ ಇಲ್ಲ ಇರೋದಿಲ್ಲ, ಅಂದರೆ ಹಸಿವು ನಾಶ ಆಗುತ್ತೆ, ಹಸಿವಾಗೋದಿಲ್ಲ, ತಿಂದದ್ದು ಜೀರ್ಣ ಆಗೋದಿಲ್ಲ, ಇದಕ್ಕೆ ಅಗ್ನಿ ಮಾಂದ್ಯ ಅಂತೀವಿ. ಬಟ್ ಇದು ಅಲೋಪತಿಯಲ್ಲಿ ಯಾವುದೇ ರೀತಿಯಾದ ಇದಕ್ಕೆ ಹೆಸರಿಲ್ಲ. ಹೈಪರ್ ಎಸಿಡಿಟಿಯಲ್ಲಿ ಮೋರ್ ದೆನ್ ಅವಶ್ಯಕತೆಗಿಂತಲೂ ಹೆಚ್ಚು ಆ್ಯಸಿಡ್ ಸೆಕ್ರೇಷನ್ ಆಗ್ತಾ ಇತ್ತು ಅಂದರೆ ಅದಕ್ಕೆ ಹೈಪರ್ ಎಸಿಡಿಟಿ ಅಂತೀವಿ. Tea, coffee, gutka, cigarette, alcohol ಮತ್ತು ಇರ್ರೆಗ್ಯುಲರ್ ಫುಡ್ ಟೈಮಿಂಗ್ ಅದನ್ನು ಹೈಪರ್ ಎಸಿಡಿಟಿ ಆಗ್ತದೆ. ಸೊ ಎಪಿಲೆಪ್ಸಿ ಬಗ್ಗೆ ತಿಳಿಸಿ ಅಂದರೆ, ಎಪಿಲೆಪ್ಸಿ ಒಮ್ಮೆ ಬಂತು ಅಂದರೆ ಲೈಫ್ ಲಾಂಗ್ ಸಾಮಾನ್ಯವಾಗಿ. ಯಾಕಂದರೆ ಇದರಲ್ಲಿ ಮೂರ್ನಾಲ್ಕು ಕಾರಣದಿಂದ ಆಗ್ತದೆ. ಒಂದನೇ ಕಾರಣ ತಲೆಯಲ್ಲಿ ಅಥವಾ ಬ್ರೈನಲ್ಲಿ ಏನಾದರೂ ಗಡ್ಡೆ ಬೆಳೀತಾ ಇತ್ತು, ರಕ್ತ ಹೆಪ್ಪುಗಟ್ಟಿದ್ರೆ ಸಡನ್ನಾಗಿ ಆಗಿಬಿಡುತ್ತೆ. ಇನ್ನು ಎರಡನೇ ಕಾರಣ ಏನಿದೆ ಅಂದರೆ, ಎಪಿಲೆಪ್ಸಿ ಆಗಲಿಕ್ಕೆ ಏನಾದರೂ ಆಕ್ಸಿಡೆಂಟಲ್ ಏನಾದರೂ ತಲೆಗೆ ಪೆಟ್ಟು ಬಿದ್ದಿದ್ರೆ ಬರ್ಬೋದು. ಇನ್ನು ಮೂರನೇದು, ಮಕ್ಕಳಲ್ಲಿ ಅತಿಯಾದ ವಿಪರೀತವಾದ ಜ್ವರ ತಲೆಗೆ ಏರಿದಾಗ, ಕೇವಲ ಜ್ವರ ಇದ್ದಾಗ ಮಾತ್ರ ಆಗುತ್ತೆ. ಈ ಮೂರು ಏನಿದ್ದಾವೆ ಲೈಫ್ ಲಾಂಗ್ ಇರೋದಿಲ್ಲ, ತಾತ್ಕಾಲಿಕವಾಗಿರ್ತದೆ. ಓನ್ಲಿ ಕೆಲವು ತಿಂಗಳುಗಳ ಮಾತ್ರ ಔಷಧೋಪಚಾರ ಇರ್ತದೆ. ಏನು ಕೊನೆಯದೇನಿದೆ, ಡ್ಯೂ ಟು ಅನ್ನೋನ್ ರೀಸನ್, ಎಲ್ಲ brain MRI normal, EEG normal, ಏನು ಗಡ್ಡೆ ಇಲ್ಲ, ಹೆಪ್ಪುಗಟ್ಟೋದಿಲ್ಲ, ಆಕ್ಸಿಡೆಂಟ್ ಇಲ್ಲ, ಏನೂ ಇಲ್ಲ, ಜ್ವರ ಇಲ್ಲ, ಅಚಾನಕ್ಕಾಗಿ ಬರ್ತಾ ಇದೆ ಅಂದರೆ ಇದು ಲೈಫ್ ಲಾಂಗ್ ಇರ್ತದೆ, ಜೀವನ ಪೂರ್ತಿ ಇರ್ತದೆ. ಜೀವನ ಪೂರ್ತಿ ಲೆವೆಟಿರಾಸೆಟಮ್ ಅಂತ, ಆ್ಯಪ್ಟಾಯಿನ್ ಅಂತ, ಗಾರ್ಡಿನಲ್ ಅಂತ, ಟೆಗ್ರೆಟಲ್ ಅಂತ ಮಾತ್ರೆ ಮೇಲೆ ಲೈಫ್ ಲೀಡ್ ಮಾಡಬೇಕಾಗತ್ತೆ. ಜೊತೆಗೆ ಆಯುರ್ವೇದಿಕ್ ಕೆಲವೊಂದು ನರ್ವೈನ್ ಟಾನಿಕ್ ಹಾಕಬೋದು. ಬಟ್ ಅಲೋಪತಿಯನ್ನು ಸಂಪೂರ್ಣವಾಗಿ ವಿಡ್ರಾ ಮಾಡಿಕೊಂಡು ಓನ್ಲಿ ಆಯುರ್ವೇದ ಮೇಲೇ ಮಾಡೋದು ಸ್ವಲ್ಪ ರಿಸ್ಕಿ ಅಂತ ನನ್ನ ಅಭಿಪ್ರಾಯ. ವರ್ಕಿಂಗ್ ವುಮನ್ಸ್ ಹೆಲ್ತ್ ರಿಲೇಟೆಡ್ ಇದು ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಬಟ್ ಅದೇ ಕಾರಣಕ್ಕೆ ಹಳೆ ಕಾಲದ ಜನರು ಬಹುಶಃ ನನಗನ್ಸಿದ ಮಟ್ಟಿಗೆ ಮಹಿಳೆಯರಿಗೆ ದುಡಿಬೇಡಿ, ಕೆಲಸ ಮಾಡಬೇಡಿ, ಮನೆಯಲ್ಲಿ ಇರಿ ಅಂತ ಹೇಳ್ತಾಯಿದ್ರು. ಸೊ ಕಾರಣ ಇದೇ ಇರ್ಬೋದೇನೋ. ಯಾಕಂದರೆ ಮಹಿಳೆಯರಲ್ಲಿ ಸಾಕಷ್ಟು ಹಾರ್ಮೋನ್ಸ್ಗಳು ಜಾಸ್ತಿ ಇಂಬ್ಯಾಲೆನ್ಸ್ ಆಗ್ತಾ ಇರ್ತದೆ, ಮುಟ್ಟಿನ ತೊಂದರೆ ಇರ್ತದೆ ಮತ್ತು ಮಕ್ಕಳ ಪ್ರಾಬ್ಲಮ್ಮು. ಯಾಕಂದರೆ ಮಹಿಳೆಯರದ್ದು ಏನು ಮುಖ್ಯವಾದ ಪ್ರಾಬ್ಲಮ್ ಏನು ಅಂದರೆ, ಅವರು ಬೆಳಗ್ಗೆಯಿಂದ ರಾತ್ರಿವರೆಗೂ ವರ್ಕ್ ಮಾಡಿದರೆ, 6 ಗಂಟೆ 8 ಗಂಟೆ ಆಚೆ ಜಾಬ್ ಮಾಡಿ ಮನೆಗೆ ಬಂದರೆ ಅವ್ರದ್ದು ವರ್ಕ್ ಮನೆಯಲ್ಲೂ ಕೂಡ ಸೇಮ್ ಇರ್ತದೆ ಮಿತ್ರ. ಬಟ್ ಪುರುಷರದ್ದು ಹಂಗಲ್ಲ. ಪುರುಷರದು ಹೊರಗಡೆ ಏನು ಕೆಲಸ ಇದೆ ಅದೇ ಫೈನಲ್. ಮನೆಗೆ ಬಂದಮೇಲೆ ರೆಸ್ಟು, ಊಟ ಮಾಡೋದು, ಮಲ್ಕೊಳ್ಳೋದು, TV ನೋಡೋದು, ಮೊಬೈಲ್ ನೋಡೋದು, ಇಷ್ಟೇ ಇರುತ್ತೆ. ಬಟ್ ಮಹಿಳೆಯರಿಗೆ ಮಕ್ಕಳು, ಮಕ್ಕಳ ಜವಾಬ್ದಾರಿ, ಗಂಡನ ಜವಾಬ್ದಾರಿ, ಅತ್ತೆ ಮಾವನ ಜವಾಬ್ದಾರಿ, ಅಡುಗೆ ಮಾಡೋದು, ಬಟ್ಟೆ ಪಾತ್ರೆ ತೊಳೆಯೋದು ಎಲ್ಲ ಡಬಲ್ ಆಗೋ ಕಾರಣಕ್ಕಾಗಿ ಅವರಲ್ಲಿ ಮಾನಸಿಕ ಹಿಂಸೆ, ಸ್ಟ್ರೆಸ್ಸು, ಸ್ಟ್ರೇನು, ಹಾರ್ಮೋನಲ್ ಇಂಬ್ಯಾಲೆನ್ಸು ಮತ್ತು ಕಿರಿಕಿರಿ, ಆ್ಯನ್ಸೈಟಿ, ಪ್ಯಾನಿಕ್ಕು, ವಾತ, ವಾಯು ರೋಗ, ಡ್ಯೂರಿಂಗ್ ಡೆಲಿವರಿ ಬಂದಿರುವಂತಹ ಬಾಣಂತಿ ಸನ್ನಿ, ಇವೆಲ್ಲ ಮಿಕ್ಸಪ್ ಆಗಿಬಿಟ್ಟು ಆರೋಗ್ಯ ಹಾಳಾಗುತ್ತೆ. ಹೇಳಬೇಕು ಅಂದರೆ ಜಾಬ್ ಬಿಡಿ ಅಂತ ಹೇಳ್ಬೋದು. ಜಾಬ್ ಬಿಟ್ಟರೆ ನಡೆಯೋಲ್ಲ. ಸರ್, ಎಲ್ರಿಗೂ ಗಂಟ್ಲು ಬೇನೆ ಮತ್ತು ಹೊಟ್ಟೆ ನೋವುತ್ತಾ ಇದೆ, ಪರಿಹಾರ ಹೇಳಿ. ಈ ಸದ್ಯಕ್ಕಂತೂ ಈಗ ಸ್ವಲ್ಪ ವೈರಲ್ ಗಾಳಿ ಬೀಸಿದೆ. ಕಳೆದ 15 ದಿನಗಳಲ್ಲಿ ನಮ್ಮಲ್ಲಿ ಮ್ಯಾಕ್ಸಿಮಮ್ ಲೂಸ್ ಮೋಷನ್ ಕೇಸಸ್ ತುಂಬ ಇದ್ದಾವೆ. ಹೊಟ್ಟೆ ನೋವು, ಲೂಸ್ ಮೋಷನ್, ಏನೇ ತಿಂದರೂ ಹೊಟ್ಟೆ ನೋವು, ಲೂಸ್ ಮೋಷನ್. ಯಾಕಂದರೆ ಈ ಆಷಾಢ ಮಾಸದಲ್ಲಿ ಏನಿದೆ, ನೊಣಗಳ ಸಂಖ್ಯೆ, ನೊಣಗಳ ಹಾವಳಿ ಜಾಸ್ತಿ ಇರ್ತದೆ, ಬ್ಯಾಕ್ಟೀರಿಯಲ್ಲು ವೈರಲ್ ಇನ್ಫೆಕ್ಷನ್ಸ್ ಸಂಖ್ಯೆ ಜಾಸ್ತಿ ಇರ್ತದೆ. ಸೊ ನಾವೇನಾದರೂ ಪಾನಿಪುರಿ, ಗೋಬಿ ಮಂಚೂರಿ, ಆ ಕಡೆ ಈ ಕಡೆ ಸರಿಯಾಗಿ ಬೇಯಿಸದೇ ಇರುವಂಥ ಮಾಂಸಾಹಾರ ಸೇವನೆ ಮಾಡಿದಲ್ಲಿ ಫುಡ್ ಪಾಯ್ಸನಿಂಗ್ ಆಗಿಬಿಟ್ಟು ಹೊಟ್ಟೆ ನೋವು, ವಾಮಿಟಿಂಗು, ಲೂಸ್ ಮೋಷನ್ನು ಮತ್ತು ಕೀವು ಮಿಶ್ರಿತ ರಕ್ತದ ಮಲ ಏನಿದೆ ಅದು ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಸೋರಿಯಾಸಿಸ್ ಬಗ್ಗೆ ಇಬ್ಬರು ಮೂವರು ಜನ ಕೇಳಿದರೆ, ಸೋರಿಯಾಸಿಸ್ ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್ ಬರ್ತದೆ ಮಿತ್ರರೆ. ಇದಕ್ಕೆ ಜಗತ್ತಲ್ಲಿ ನಿಮ್ಗೆ ಯಾವುದೇ ವೈದ್ಯರು ಆಯ್ತಪ್ಪ ಒಂದು ತಿಂಗಳಲ್ಲಿ ನಾನು ನಿಮಗೆ ವಾಸಿ ಮಾಡಿಕೊಡ್ತೀನಿ, ಮತ್ತೆ ಯಾವತ್ತೂ ಬರಲ್ಲ, ಈ ರೀತಿಯಾದ ಸ್ಟೇಟ್ಮೆಂಟು ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ವ್ಯಕ್ತಿಗತ ಅನುಸಾರವಾಗಿ ಇದರ ಚಿಕಿತ್ಸೆ ಬೇರೆ ಆಗುತ್ತೆ, ಡ್ಯೂರೇಷನ್ನು, ಪ್ರೋಗ್ನೋಸಿಸ್ಸು ಎಲ್ಲ ಚೇಂಜ್ ಚೇಂಜ್ ಇರ್ತದೆ. ಕೆಲವರಿಗೆ ಕಡಿಮೆ ಜಾಗದಲ್ಲಿ ಸೋರಿಯಾಸಿಸ್ ಆಗಿರ್ತದೆ, ಕೆಲವರಿಗೆ ಮೈ ತುಂಬ ಆಗಿರ್ತದೆ, ಕೆಲವರಿಗೆ ಕೇವಲ ಪಾದದ ಮೇಲೆ, ಕೇವಲ ಮೊಳಕಾಲ ಮೇಲೆ ಆಗಿರ್ತದೆ. ಸೊ ಅಂಥವರಿಗೆ ಚಿಕಿತ್ಸೆ ತಗೋತಾರೆ, ಮತ್ತೆ 3-4 ವರ್ಷ ಬರೋದೇ ಇಲ್ಲ, ಚೆನ್ನಾಗಿರ್ತಾರೆ. 3-4 ವರ್ಷದ ನಂತರ ಮತ್ತೆ ರಿಪೀಟ್ ಆಗುತ್ತೆ, ಮತ್ತೆ ಟ್ರೀಟ್ಮೆಂಟ್ ತಗೋತಾರೆ, ಮತ್ತೆ ಹೋಗುತ್ತೆ, ಮತ್ತೆ 3 ವರ್ಷ ಬರಲ್ಲ. ಇನ್ನು ಕೆಲವರಿಗೆ ಮೈ ತುಂಬ ಆಗಿರ್ತದೆ, ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಅಷ್ಟಕ್ಕಷ್ಟೇ ಇರ್ತದೆ. ಯಾಕಂದರೆ ಇದು ಅಲೋಪತಿಯಲ್ಲಿ ಸ್ಟೀರಾಯ್ಡ್ಸು, ಆ್ಯಂಟಿಹಿಸ್ಟಮೈನ್ಸು, ಇಮ್ಯುನೋಸಪ್ರೆಸೆಂಟ್ಸು ಇಷ್ಟು ಬಿಟ್ಟರೆ ಇದಕ್ಕೇನು ಚಿಕಿತ್ಸೆ ಎಲ್ಲ, ಸಿವಿಯರ್ ಸೈಡ್ ಎಫೆಕ್ಟ್ಸು ಕೊಡ್ತವೆ. ಬಟ್ ಆಯುರ್ವೇದದಲ್ಲಿ ರಕ್ತ ಶುದ್ಧೀಕರಣಕ್ಕೆ ಸಂಬಂಧಪಟ್ಟ ಕೊಡುವಂಥ ಚಿಕಿತ್ಸೆಗಳು ತುಂಬ ಒಳ್ಳೆ ಕೆಲಸ ಮಾಡ್ತವೆ. ಪಂಚಕರ್ಮ ಅದ್ಭುತವಾಗಿ ಕೆಲಸ ಮಾಡ್ತದೆ. ಅದು ಅಲೋಪತಿ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಎರಡೂ ಕೂಡ ಮ್ಯಾನೇಜ್ಮೆಂಟ್ ಮಾತ್ರ, not for cure. ಅದು ಎಷ್ಟು ಪ್ರಮಾಣದಲ್ಲಿ ನಿಮಗೆ ಸೋರಿಯಾಸಿಸ್ ಆಗಿದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಮ್ಯಾನೇಜ್ಮೆಂಟಲ್ಲಿಯೂ ಕೂಡ ಯಾವುದು ಒಳ್ಳೆಯದು ಅಂದರೆ ನನ್ನ ಪ್ರಕಾರ ಆಯುರ್ವೇದ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಬಟ್ ಭಾಳ ಸಮಸ್ಯೆ ಗಂಭೀರ ಮೈ ತುಂಬ ಆಗಿತ್ತು ಅಂದರೆ ಒಂದು 10 ದಿನ 12 ದಿನ ಸ್ಟೀರಾಯ್ಡ್ಸ್ ತೆಗೆದುಕೊಳ್ಳಂದ್ರೆ ಸಡನ್ನಾಗಿ ಕಂಟ್ರೋಲ್ ಬರುತ್ತೆ. ಅದಾದ ನಂತರ ಆಯುರ್ವೇದಿಕ್ ಶಿಫ್ಟ್ ಆಗೋದು ಒಳಿತು. ಯಾವಾಗಲೂ ಇರುವ ನೆಗಡಿ ಮತ್ತು ಸೀನಿಗೆ ಪರಿಹಾರ ತಿಳಿಸಿ. ನೋಡಿ, ಇದು ಆ್ಯಕ್ಚುಲಿ ರೈನೈಟಿಸ್ಸು, ಅಲರ್ಜಿಕ್ ಸೈನುಸೈಟಿಸ್ಸು ಅಂತಾರೆ. ಇದು ಆ್ಯಕ್ಚುಲಿ ಇದು ಕ್ಯೂರು ತನ್ನಷ್ಟಕ್ಕೆ ತಾನೇ ಕ್ಯೂರ್ ಆಗಬೇಕು. ಹಿಂಗೇನು ಯಾವುದೋ ಒಂದು ಮೆಡಿಸಿನ್ ತೊಗೊಂಡೆ ಸಂಪೂರ್ಣ ಕ್ಯೂರ್ ಆಯಿತು ಅಂತ ಹಾಗೇನಿಲ್ಲ. ಇದರಲ್ಲಿ ಚಳಿಗಾಲ ಮಳೆಗಾಲದಲ್ಲಿ ಜಾಸ್ತಿ ಇರ್ತದೆ. AC, air cooler, fridge water, ice cream, cold drinks ಸೇವನೆ, ಮೊಸರು, ಮಜ್ಜಿಗೆ, ಬಾಳೆಹಣ್ಣು ಸೇವನೆ ಮಾಡೋದ್ರಲ್ಲಿ, ಡಸ್ಟಿಗೆ ಹೋದಲ್ಲಿ ಜಾಸ್ತಿ ಇರುತ್ತೆ. ಸೊ ಯಾರೇ ಕೊಟ್ಟರು ಕೂಡ ಇದು ಮ್ಯಾನೇಜ್, ನಿಮ್ಮ ಸಮಸ್ಯೆಯನ್ನು ಹತೋಟಿಯಲ್ಲಿ ತರಲಿಕ್ಕೆ ಮಾತ್ರ. ಸಂಪೂರ್ಣ ಕ್ಯೂರು ಅದು ಯಾವಾಗ ಆಗುತ್ತೆ ಆವಾಗೇ ಆಗುತ್ತೆ. ಓಕೆ, ಆಯುರ್ವೇದ ಇರ್ಬೋದು, ಅಲೋಪತಿ ಇರ್ಬೋದು, ಓನ್ಲಿ ಸಿಂಪ್ಟಮೆಟಿಕ್ ಮ್ಯಾನೇಜ್ಮೆಂಟಿಗೆ ಮಾತ್ರ. ಸಂಪೂರ್ಣವಾಗಿ ಕ್ಯೂರು ತನ್ನಷ್ಟಕ್ಕೆ ತಾನೇ ಆಗುತ್ತೆ. ಕೆಲವು ವರ್ಷಗಳ ನಂತರ ಕೆಲವರಿಗೆ, ತುಂಬ ಜನರಿಗೆ ಆಗುತ್ತೆ. ಆದರೆ ಎಷ್ಟು ವರ್ಷ ಇದು ದೇವರಿಗೆ ಬಿಟ್ಟು ವಿಷಯ. ಕಿಡ್ನಿ ಕ್ರಿಯಾಟಿನಿನ್ ಬಗ್ಗೆ ಹೇಳಿ. ಕಿಡ್ನಿ ಕ್ರಿಯಾಟಿನ್ ನಾರ್ಮಲ್ ಆಗಿ ಎಷ್ಟಿರಬೇಕು? ಕಿಡ್ನಿ ಕ್ರಿಯಾಟಿನಿನ್ ಏನಿದೆ, ಒಂದು ಕಿಡ್ನಿ ಸೆಕ್ರೆಟ್ ಮಾಡುವಂಥ ಒಂದು ಕೆಮಿಕಲ್ಲು. ಇದರದ ಮೆಜರ್ಮೆಂಟ್ ಮೇಲೇ ನಿಮ್ಮ ಕಿಡ್ನಿ ಎಷ್ಟು ಕೆಲಸ ಮಾಡ್ತಾ ಇದೆ ಅಂತ ಕಂಡುಹಿಡಿಲಾಗ್ತದೆ. ನಾರ್ಮಲ್ ರೇಂಜು 1.4, ಕೆಲವರು 1.6 ಕೂಡ ತೆಗೆದುಕೊಳ್ತಾರೆ ಬೇರೆ ಬೇರೆ ಜಿಲ್ಲೆಯಲ್ಲಿ. ಬಟ್ ನನ್ನ ಪ್ರಕಾರ 1.4 is a normal.
ಇದೇನಾದರೂ ಇದಕ್ಕಿಂತಲೂ ಹೆಚ್ಚು, 2, 2ಕ್ಕಿಂತಲೂ ಹೆಚ್ಚು ಹೋಗ್ತಾ ಇತ್ತು, 1.8ಕ್ಕಿಂತಲೂ ಹೆಚ್ಚು ಹೋಗ್ತಾ ಇತ್ತು ಅಂದರೆ ಕಿಡ್ನಿ ಕೆಲಸ ಮಾಡೋದ್ರಲ್ಲಿ ಸಮರ್ಪಕವಾಗಿಲ್ಲ, ಸಮಥಿಂಗ್ ಪ್ರಾಬ್ಲಮ್ ಅಂತ ಅನ್ಬೋದು. ಅದು AKD ಇರ್ಬೋದು, ಅಕ್ಯೂಟ್ ಕಿಡ್ನಿ ಡಿಸಾರ್ಡರ್ ಇರ್ಬೋದು, CKD ಇರ್ಬೋದು, ಕ್ರಾನಿಕ್ ಕಿಡ್ನಿ ಡಿಸಾರ್ಡರ್ ಇರ್ಬೋದು, ಅಥವಾ ನೆಫ್ರೋಟಿಕ್ ಸಿಂಡ್ರೋಮ್ ಇರ್ಬೋದು, ಏನಾದರೂ ಇರ್ಬೋದು. ಅದು ಡಯಾಗ್ನೋಸಿಸ್ ಆಮೇಲೆ. ಒಟ್ಟಿನಲ್ಲಿ ನಾರ್ಮಲ್ ರೇಂಜು 1.4 ಅಥವಾ 1.4 ಒಳಗಡೆ ಇರಬೇಕು. Can you suggest which is a good treatment for urticaria? Urticaria ಶೀತ ಪಿತ್ತ ಅಂತಾರೆ. ಆಲ್ರೆಡಿ ನಾವು ಇದರ ಮೇಲೆ ಒಂದು ವಿಡಿಯೋ ಮಾಡಿದ್ದೀವಿ. 2-3 ದಿನದಿಂದ ಮಾತ್ರ ಇತ್ತು ಅಂದರೆ ಲಿವೋಸಿಟ್ರಿಜಿನ್ ವಿತ್ ಮಾಂಟಲ್ಕಾಸ್ಟ್ ಟ್ಯಾಬ್ಲೆಟ್ ತೆಗೆದುಕೊಂಡ್ರೆ ಹೋಗುತ್ತೆ ನಿಮಗೆ. ಬಟ್ ತುಂಬ ದಿನದಿಂದ ಇತ್ತು ಅಂದರೆ ಆಯುರ್ವೇದದಲ್ಲಿ ರಕ್ತ ಶುದ್ಧೀಕರಣಕ್ಕಾಗಿ ಕೊಡುವಂಥ ಔಷಧಿಗಳು. ಅದು ನೀವು ಯಾರು, ಗಂಡು ಹೆಣ್ಣು, ನಿಮಗೆ ಶುಗರು, BP, ಅನ್ಯ ರೀತಿಯಾದ ಏನಾದರೂ ಸಮಸ್ಯೆ ಇದೆಯಾ, ನಿಮಗೆ ಬಂದಿರಲಿಕ್ಕೆ ಏನು ಕಾರಣ, ಅದೇನೋ ಆಹಾರ ಪದ್ಧತಿಯಿಂದ ಬಂದಿದೆಯಾ, ಏನಾದರೂ ಕೆಮಿಕಲಲ್ಲಿ ಕೆಲಸ ಮಾಡ್ತೀರಾ, ಇದೆಲ್ಲ ನಿಮ್ಮ ಜೊತೆ ಡಿಸ್ಕಷನ್ ಆದಮೇಲೆ ನಿಮ್ಮ ಚಿಕಿತ್ಸೆ ನಿರ್ಧಾರ ಆಗುತ್ತೆ. ತುಂಬ ಸಿವಿಯರ್ ಆಗಿತ್ತು ಅಂದರೆ panchakarma treatment is the best treatment for this. Sir, ಯಾವಾಗಲೂ ಶೀತ, ತಲೆ ಹಿಡಿದ ಹಾಗೆ, ಮೂಗು ಮತ್ತು ಕಿವಿ ಒಂದು ಕಡೆ ಓಪನ್ ಇದ್ದರೆ ಇನ್ನೊಂದು ಕಡೆ ಬಂದು ಸುಮಾರು 2 ವರ್ಷಗಳೇ ಕಳೀತು, ಬ್ಯಾಲೆನ್ಸ್ ಪ್ರಾಬ್ಲಮ್ ಉಂಟು. ಇದೆಲ್ಲ ನೋಡಿ, ಇದು ಆ್ಯಕ್ಚುಲಿ ಶೀತದಿಂದ ಅಲ್ಲ. ಇದು ಶೀತ ಇತ್ತು ಅಂದರೆ ಸೀನ್ ಇರ್ತದೆ ಮತ್ತು ರನ್ನಿಂಗ್ ನೋಸ್ ಇರ್ತದೆ ಮತ್ತು ಕಫ ಇರ್ತದೆ. ಸೊ ಒಣ ಒಣ ಇತ್ತು, ಈ ಥರ ತಲೆ ಹಿಡಿಯೋದು, ಬ್ಯಾಲೆನ್ಸ್ ಔಟ್ ಆಯಿತು ಅಂದರೆ ಖಂಡಿತವಾಗೂ ವಾತ ವಾಯುಜನಿತ ಸಮಸ್ಯೆ ಇದು. ಕೆಲವರಿಗೆ ಶಿರ ಪ್ರದೇಶದಲ್ಲಿ ವಾತ ತುಂಬಿಕೊಂಡಿರುತ್ತೆ, ವಾಯು ತುಂಬಿಕೊಂಡಿರುತ್ತೆ, ಗ್ಯಾಸ್, ಅದು ಹೊಟ್ಟೆಯಿಂದ ಬಂದಿರುವಂಥ ಗ್ಯಾಸ್ ಇರ್ಬೋದು, ಗ್ಯಾಸ್ಟ್ರಿಕ್ ಇದ್ದರೂ ಇರ್ಬೋದು, ಗ್ಯಾಸ್ಟ್ರಿಕ್ ಇಲ್ಲ ಅಂದರೂ ಕೂಡ ಅನ್ಯ ಕಾರಣಗಳಿಂದ ದೇಹದಲ್ಲಿ ವಾತ ವೃದ್ಧಿಯಾಗಿ, ವಾತ ಪ್ರಕೋಪಕ ಆಹಾರ ವಿಹಾರಗಳಿಂದ ವಾತ ವೃದ್ಧಿಯಾಗಿಬಿಟ್ಟು ತಲೆಯಲ್ಲಿ ಗ್ಯಾಸ್ ತುಂಬಿಕೊಂಡಿದ್ರು ತಲೆ ಜೋಮು, ತಲೆ ಭಾರ, ಒಂದು ತಲೆಯಲ್ಲಿ ಸೆನ್ಸೇಷನ್ ಇಲ್ಲದೆ ಇರುವಂಥದ್ದು, ನಡೆಯುವಾಗ ಬ್ಯಾಲೆನ್ಸ್ ಔಟ್ ಆಗೋದು, ಇವೆಲ್ಲವೂ ಕೂಡ ನೋಡ್ಲಿಕ್ಕೆ ಸಿಗ್ತದೆ. OCD ಬಗ್ಗೆ ವಿಡಿಯೋ. OCD ಬಗ್ಗೆ ಆಲ್ರೆಡಿ ನಾವು ವಿಡಿಯೋ ಮಾಡಿದ್ವಿ. OCD, there is no permanent cure for OCD. Only ಇಷ್ಟು ತಿಳ್ಕೊಬೇಕು, whether your OCD is temporary or permanent ಅಂತ. ಕೆಲವರಿಗೆ 6 ತಿಂಗಳು, 1 ವರ್ಷ, ಕೋವಿಡ್ ಸೀಸನಲ್ಲಿ ತುಂಬ ಜನರಿಗೆ OCD ಬಂದಿದೆ. ಸೊ ರೀಸೆಂಟ್ಲಿ ನಾನೊಂದು ಕನ್ಸಲ್ಟೇಷನಲ್ಲಿ ಒಂದು OCD patient ದಿನಕ್ಕೆ 8 ಗಂಟೆ ಬಾತ್ರೂಮಲ್ಲಿ ಸ್ನಾನ ಮಾಡ್ತಾನಂತೆ. ಇರೋದೇ ದಿನಕ್ಕೆ ಹಗಲತ್ನಲ್ಲಿ 12 ಗಂಟೆ, ಅದರಲ್ಲಿ 8 ಗಂಟೆ, 6ರಿಂದ 8 ಗಂಟೆ ಬಾತ್ರೂಮಲ್ಲಿ ಸ್ನಾನ ಮಾಡ್ತಾನಂತೆ ಮಿತ್ರ. ಯಾಕೆ, ಕಾರಣ ಏನು ಅಂತ ಕೇಳಿದ್ರೆ ಮೈ ದೇಹ ಸ್ವಚ್ಛ ಮಾಡ್ಕೊತಾನಂತೆ. ಅಂದರೆ ಎಲ್ಲಾದರೂ ಏನಾದರೂ ಹೊಲಸು ಹತ್ತಿದೆಯೋ ಅಂತ. ಆ ರೀತಿ OCD ಇರ್ತದೆ. ಕಂಟಿನ್ಯೂಸ್ ಆಗಿ ಥಾಟ್ಸ್ ಬರ್ತಾ ಇರ್ತದೆ. ಕೈಗೆ ಏನಾದರೂ ಹತ್ತಿದ್ರೆ ಕೈ ತೊಳ್ಕೊಳ್ಳೋದು, ದೇಹ ಶುದ್ಧ ಆಗಿಲ್ಲ ಆಗಿಲ್ಲ ಅಂದ್ಕೊಂಡು ಅಂದ್ಕೊಂಡು 6ರಿಂದ 8 ಗಂಟೆ ಬಾತ್ರೂಮಲ್ಲಿ ಸ್ನಾನ ಮಾಡೋದೇ ಮಾಡೋದು, ಸ್ನಾನ ಮಾಡೋದೇ ಮಾಡೋದು. ಸಿವಿಯರ್ ಟೈಪ್ಸ್ ಆಫ್ OCDಯಲ್ಲಿ ಬರ್ತದೆ.
ಸೊ ಕೆಲವರಿಗೆ 6 ತಿಂಗಳಲ್ಲಿ ಹೋಗುತ್ತೆ, ಕೆಲವರಿಗೆ ಜೀವನ ಪೂರ್ತಿ ಇರ್ತದೆ. ಗೊತ್ತಿರುತ್ತೆ ಅವರಿಗೆ ನಾನು ಮಾಡ್ತಾ ಇರೋದು ತಪ್ಪು ಅಂತ, ನನಗೆ ತಿಳುವಳಿಕೆ ಇದೆ, ಎಲ್ಲ ತಿಳುವಳಿಕೆ ಇರುತ್ತೆ, but still they are unable to come outside. ನೀವು ಯಾರಾದರೂ ಮನೋರೋಗ ತಜ್ಞರ ಹತ್ರ ಹೋಗಿ ನಿದ್ದೆ ಮಾತ್ರೆ ಹಾಕಿ ಮಲಗಿಸ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಮತ್ತೆ ಯಾರು ನಿಮ್ಗೆ ಯಾವ ಡಾಕ್ಟ್ರು ಹೆಲ್ಪ್ ಮಾಡೋದಿಲ್ಲ. ಸೊ ನಾನು ಆಯುರ್ವೇದ ಮತ್ತು ಆಸ್ಟ್ರಾಲಜಿ ಕನ್ಸಲ್ಟೆಂಟ್ ಆಗಿರೋ ಕಾರಣಕ್ಕಾಗಿ ನಾನು ತುಂಬ ಸರಿ ಹೇಳಿದ್ದೀನಿ, ಶನಿ ಚಂದ್ರಮ ಚಂದ್ರಕೇತು ಯುತಿ ಇದ್ದವರಲ್ಲಿ, ಚಂದ್ರ ರಾಹು ಯುತಿ ಇದ್ದವರಲ್ಲಿ OCD ಸಮಸ್ಯೆಗಳು ಜಾಸ್ತಿ ನೋಡ್ಲಿಕ್ಕೆ ಸಿಗ್ತವೆ. ಅಡೆನಾಯ್ಡ್ಸ್ ಬಗ್ಗೆ ಕೇಳಿದ್ದಾರೆ. ಅಡೆನಾಯ್ಡ್ಸು ತುಂಬ ಸಿಂಪಲ್ ಆಗಿದ್ದರೆ ನೋ ಪ್ರಾಬ್ಲಮ್ಮು, ಕೆಲವೊಂದು ಆಯುರ್ವೇದಿಕ್ ಔಷಧೋಪಚಾರದಿಂದ ಕಂಟ್ರೋಲಿಗೆ ತರ್ಬೋದು. ಬಟ್ ಭಾಳ ಸಮಸ್ಯೆ ಇತ್ತು ಅಂದರೆ ಅದಕ್ಕೆ ಆಪ್ರೇಷನ್ ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಯಾಕಂದರೆ ಗ್ರೋತ್ ಅದು ಎಕ್ಸ್ಟರ್ನಲ್ ಗ್ರೋತಲ್ಲಿ ಬರೋ ಕಾರಣಕ್ಕಾಗಿ ಯಾವುದೇ ಗ್ರೋತ್ ಇದ್ದರೂ ಕೂಡ ಅದು ಸರ್ಜರಿ ಕಂಪಲ್ಸರಿ ಮಿತ್ರ. Uncontrolled dandruff and chronic recurrent folliculitis. Dandruff ಕೂಡ ದೀರ್ಘಕಾಲಿಕವಾಗಿ ಕಾಡುವಂತಹ ರೋಗ. ಸ್ಕಿನ್ ಪ್ರಾಬ್ಲಮ್ಮು ಡ್ಯೂ ಟು ವಾತ, ವಾಯು ರಿಲೇಟೆಡ್ ಪ್ರಾಬ್ಲಮ್ಸು. ವಾಯು ವೃದ್ಧಿ ಆದಾಗ ಸ್ಕಾಲ್ಪು ಕಂಪ್ಲೀಟ್ ಡ್ರೈ ಆಗುತ್ತೆ. ಡ್ರೈ ಆಯಿತು ಅಂದರೆ ಅಲ್ಲಿ ಡ್ಯಾಂಡ್ರಫ್ ಆಗುತ್ತೆ. ಎಷ್ಟು ಎಷ್ಟು ಹೆಚ್ಚು ಹೆಚ್ಚು ಹೆಡ್ ಆ್ಯಂಡ್ ಶೋಲ್ಡ್ರು, ಪ್ಯಾಂಟಿನ್ ಅಂತಹ ಶಾಂಪೂಸ್ ಯೂಸ್ ಮಾಡ್ತೀರಾ, ನಿಮ್ಮ ಸಮಸ್ಯೆ ಅಷ್ಟೇ ಜಾಸ್ತಿ ಆಗುತ್ತೆ. ಅವ್ರು ಹೇಳ್ತಾರೆ ಇದರಿಂದ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂ ಡ್ಯಾಂಡ್ರಫ್ ಸಂಪೂರ್ಣವಾಗಿ ವಾಸಿ ಆಗುತ್ತೆ ಅಂತ. ಅದು ಸಂಪೂರ್ಣವಾಗಿ ಶುದ್ಧ ಸುಳ್ಳು. ಆ್ಯಕ್ಚುಲಿ ಡ್ಯಾಂಡ್ರಫ್ ಆ್ಯಂಟಿ ಡ್ಯಾಂಡ್ರಫ್ ಶಾಂಪೂ ಹಾಕಿದಾಗ ಆವತ್ತೊಂದು ದಿನ ಮಾತ್ರ ಅದು ಕಂಟ್ರೋಲಲ್ಲಿರುತ್ತೆ, ಮರುದಿನ ಉಲ್ಟಾ ಹೆಚ್ಚಾಗಿರುತ್ತೆ. ಸೊ ಎಷ್ಟು ಸ್ಕಾಲ್ಪ್ ಡ್ರೈ ಆಗುತ್ತೆ ಅಷ್ಟು ಸಮಸ್ಯೆ ಜಾಸ್ತಿ ಆಗುತ್ತೆ. ಯಾವುದೇ ಶಾಂಪೂ ನಿಮ್ಮ ಸ್ಕಾಲ್ಪನ್ನು ಕಂಪ್ಲೀಟ್ ಡ್ರೈ ಮಾಡುತ್ತೆ. ಸೊ ಹೀಗಾಗಿ ಆಯಿಲ್ ಮಸಾಜ್ ಮೇನು. ತದನಂತರ ಆಯಿಲ್ ಮಸಾಜ್ ಆದ ನಂತರ ಕೆಲವೊಂದು ಈ ಶೀಕಾಕಾಯಿ ಪೌಡ್ರ್ ಥರ ಏನಿರ್ತವೆ ಅದರದ್ದು ಇಂದ ತೊಳ್ಕೊಂಡ್ರೆ ಮಾತ್ರ ಲಾಭ. ಕಂಟ್ರೋಲ್ ಮ್ಯಾನೇಜ್ಮೆಂಟ್ ಮಾತ್ರ, ನೋ ಕ್ಯೂರ್. ಕ್ಯೂರು ಯಾವಾಗ ಆಗ್ಬೇಕು ಅವಾಗೇ ಆಗುತ್ತೆ ಅದು. ಕೆಲವರಿಗೆ 5 ವರ್ಷ ಬಿಟ್ಟು ಕ್ಯೂರ್ ಆಗುತ್ತೆ, ಕೆಲವರಿಗೆ 8 ವರ್ಷ ಬಿಟ್ಟು ಕ್ಯೂರ್ ಆಗುತ್ತೆ, ಕೆಲವರಿಗೆ ಒಂದೇ ವರ್ಷಕ್ಕೆ ಕ್ಯೂರ್ ಆಗುತ್ತೆ. ಕ್ಯೂರ್ ಆಗುತ್ತೆ, ಹೋಗುತ್ತೆ, ಮತ್ತೆ 7-8 ವರ್ಷ ಇರಲ್ಲ, 7-8 ವರ್ಷದ ನಂತರ ಮತ್ತೆ ಬರುತ್ತೆ. ಸೊ ಈ ರೀತಿಯಾಗಿ ಏರುಪೇರು ಇರ್ತದೆ. ಡಿಸ್ಕ್ ಬಲ್ಜ್ ಪ್ರಾಬ್ಲಮ್ ಆಲ್ರೆಡಿ ನಾನು ನಿಮಗೆ ಫಸ್ಟ್ ಕ್ವಶನ್ ಸರ್ವೈಕಲ್ ಸ್ಪಾಂಡಲೈಸಿಸ್ ಬಗ್ಗೆ ಹೇಳಿದ್ದೀನಿ, ಅದೇ ನಿಮಗೂ ಕೂಡ ಅಪ್ಲೈ ಆಗುತ್ತೆ. BP sugar ಕಾಯಿಲೆಯವರಿಗೆ ಕಣ್ಣಿನ ದೃಷ್ಟಿ ಸಾಮರ್ಥ್ಯ ಎಷ್ಟು ದಿನ ಇರುತ್ತದೆ, ಇದರ ಬಗ್ಗೆ ತಿಳಿಸಿ. ನೋಡಿ, ಟ್ರೀಟ್ಮೆಂಟ್ ಆ್ಯಕ್ಚುಲಿ ಶುಗರಿಂದ ಆಗುತ್ತೆ, BPಯಿಂದ ದೃಷ್ಟಿ ಸಮಸ್ಯೆ ಏನು ಬರಲ್ಲ, ಬಟ್ ಶುಗರಿಂದ ಆಗುತ್ತೆ. ಶುಗರ್ if untreated, sugar ಇದೆ ಗೊತ್ತಿದೆ, ಆದರೂ ಕೂಡ ಚಿಕಿತ್ಸೆ ತೆಗೆದುಕೊಳ್ತಾ ಇಲ್ಲ ಅಂದರೆ ಸ್ಪೆಷಲಿ ಅಲೋಪತಿ ಟ್ರೀಟ್ಮೆಂಟ್ ಬೇಕಾದವ್ರು ಅಲೋಪತಿ ಟ್ರೀಟ್ಮೆಂಟ್ ತೊಗೊಳ್ಳೇಬೇಕು. ಕೆಲವ್ರು ಯಾರ್ದೋ ಮಾತು ನಂಬಿಬಿಟ್ಟು, ಯಾರ್ದೋ ಮಾತು ಕೇಳಿಬಿಟ್ಟು ಮಧ್ಯದಲ್ಲೇ ಎಲ್ಲ ಮೆಡಿಸಿನ್ ಬಿಟ್ಟುಬಿಟ್ಟು ಆಯುರ್ವೇದಿಕ್ ಹೋಗ್ತಾರೆ. ಅದು ತುಂಬ ಡೇಂಜರಸ್. ಓಕೆ, ಅವ್ರಿವ್ರ ಮಾತು ಕೇಳೋಕ್ಕೆ ಹೋಗಬೇಡಿ ಅನ್ನೆಸೆಸರಿಯಾಗಿ. ನಿಮಗೆ second, third, fourth, fifth stage sugar ಇತ್ತು ಅಂದರೆ ಖಂಡಿತವಾಗೂ ಅಲೋಪತಿ ಮಾತ್ರೆ ತೆಗೆದುಕೊಳ್ಳೇಬೇಕಾಗುತ್ತೆ. ತೆಗೆದುಕೊಳ್ಳಿಲ್ಲ ಅಂದರೆ ಸೈಡ್ ಎಫೆಕ್ಟ್ ಇದೆ, ನೆನ್ಪಿಟ್ಕೊಳ್ಳಿ. ಕಣ್ಣು ಮಂಜು ಮಂಜು ಆಗ್ತದೆ, ಕಿಡ್ನಿ ಸಮಸ್ಯೆಗಳು ಬರ್ತವೆ, ಕಿಡ್ನಿ ವರ್ಕ್ ಮಾಡೋದು ನಿಲ್ಲಿಸುತ್ತೆ, ಕೈಕಾಲು ಅಂಗೈ ಅಂಗಾಲ ಜೋಮ್ ತುಂಬ್ತವೆ. ಸೊ ಭಾರಿ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಂತಾರೆ. ಇವೆಲ್ಲವೂ ಕೂಡ ಇರ್ರಿವರ್ಸಿಬಲ್ ಪ್ರಾಬ್ಲಮ್ಸ್. ಓಕೆ, ಟ್ರೀಟ್ಮೆಂಟ್ ತೊಗೊಂಡ್ರೆ ಜೀವನ ಪೂರ್ತಿ ಏನಾಗಲ್ಲ. 65 ವಯಸ್ಸಿನ ನಂತರ ದೃಷ್ಟಿ ಮಂಜಾಗ್ಬೋದು. ಟ್ರೀಟ್ಮೆಂಟ್ ತೆಗೆದುಕೊಂಡಿಲ್ಲ ಅಂದರೆ 3 ವರ್ಷದೊಳಗಡೆ ಮಂಜಾಗ್ತದೆ, ಅಕಸ್ಮಾತ್ ಇದ್ದವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಹೃದಯದ ನಲ್ಲಿಗಳಲ್ಲಿ ಎಷ್ಟು ಪರ್ಸೆಂಟ್ ಬ್ಲಾಕ್ ಹೊಂದಿದವರಿಗೆ ಸ್ಟಂಟ್ ಅವಶ್ಯಕತೆ ಇದೆ ಮತ್ತು ಇದರಿಂದ ಹಾರ್ಟ್ ಅಟ್ಯಾಕ್ ತಡೆಯಬಹುದಾ? ಹಾಗೂ ಬ್ಲಾಕೇಜ್ ಹೊಂದಿದ 70% ಬ್ಲಾಕ್ ಹೊಂದಿ ಹಾರ್ಟ್ ಅಟ್ಯಾಕ್ ಆದವರಿಗೆ ಜೀವನ ಪರ್ಯಂತ ಬೀಟಾ ಬ್ಲಾಕರ್ ಹಾಗೂ ಆಸ್ಪಿರಿನ್ ಮಾತ್ರೆ ಕಡ್ಡಾಯವೇ? ಇದು ಆ್ಯಕ್ಚುಲಿ ಈ ಟಾಪಿಕ್ ಏನಿದೆಯಲ್ಲ, ಒಂದು ಬಗೆಹರಿಯದ, ಎಕ್ಸ್ಪ್ಲೇನ್ ಮಾಡದ ಹಾಗೆ ಇರುವಂಥ ಒಂದು ಟಾಪಿಕ್ ಇದು. ಇದು ಭಾರಿ ಕಾಂಪ್ಲಿಕೇಟೆಡ್ ಟಾಪಿಕ್ಕು. ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಹತ್ರ ಒಂದು ಪೇಷಂಟ್ ಇದೆ, ಟೇಲರಿಂಗ್ ಕೆಲಸ ಮಾಡೋನು. ಒಂದು ಸಾರಿ ಹಾರ್ಟ್ ಪ್ರಾಬ್ಲಮ್ ಆದಾಗ ಹೋಗಿದ್ದಾನೆ. ಸೊ ಬ್ಲಾಕೇಜ್ ಇದೆ ಅಂತ ಸ್ಟಂಟ್ ಹಾಕಿದ್ದಾರೆ, ಕಳಿಸಿದ್ದಾರೆ. ಸೊ 1 ತಿಂಗಳು 3 ತಿಂಗಳು ಹೋಗಿಲ್ಲ, ಮತ್ತೆ ಅದೇ ಸೇಮ್ ಪ್ರಾಬ್ಲಮ್ ಹಂಗೆ ಆಗಿದೆ, ಮತ್ತೆ ಹೋಗಿದ್ದಾನೆ. ಮತ್ತೆ ಕಾರ್ಡಿಯಾಲಜಿಸ್ಟು ಎರಡನೇ ಸ್ಟಂಟ್ ಹಾಕಿದ್ದಾರೆ. ಟೋಟಲ್ 2 ಸ್ಟಂಟು. ಅದರ ಜೊತೆಯಲ್ಲಿ ಒಂದು 6 ಥರದ ಮಾತ್ರೆಗಳು ಅವನಿಗೆ ಚಾಲ್ತಿಯಲ್ಲಿತ್ತು. Okay, beta blockers, cholesterol, triglycerides ಮೇಲೆ ಆ್ಯಕ್ಟ್ ಮಾಡುವಂಥ ಮಾತ್ರೆಗಳು, BP ಮಾತ್ರೆ, ಎಕೋಸ್ಪ್ರಿನ್ನು, ಕ್ಲಾಪಿಡೆಗ್ರಾಲ್ ಎಲ್ಲ ಸೇರಿ ಒಂದು 6 ಮಾತ್ರೆ ಅವನಿಗೆ ಚಾಲ್ತಿಯಲ್ಲಿತ್ತು. ಸೊ ನನ್ನ ಹತ್ರ ಒಂದು ಸಾರಿ ಬಂದ ಕೇಳ್ದ, 6 ಮಾತ್ರೆ ಸ್ಟಂಟು, ನನಗೆ ಜೀವನನೇ ಬೇಜಾರಾಗ್ಬಿಟ್ಟಿದೆ, ಎಲ್ಲ ಮಾತ್ರೆ ಬಿಟ್ಟು ಬಿಟ್ಟು ಒಂದಿನ ಸಾಯಂಗೆ ಅನಿಸ್ತಾ ಇದೆ ಸಾರ್ ಅಂತ. ಮಾತ್ರೆ ತೊಗೊಳೋದ್ರಿಂದ ನಿನಗೇನು ಸಮಸ್ಯೆ ಆಗ್ತಾಯಿದೆಪ್ಪ, ಸುಮ್ಮನೆ ತೊಗೋ, ನಿನಗೇನು ಆಗುತ್ತೆ ಅಂತಂದೆ ನಾನು. ಮಾತ್ರೆ ತೊಗೊಂಡ್ರೆ ನಾನಾ ರೀತಿಯ ಸಮಸ್ಯೆ, ದಮ್ ಬರ್ತಾಯಿದೆ, ಹೊಟ್ಟೆ ಉರಿ ಬರ್ತಾಯಿದೆ, ಮಜಾ ಮಜಾ ಆಗ್ತಾಯಿದೆ, ತೊಗೊಂಡ್ರು ಒಂದೇ ಬಿಟ್ಟರು ಒಂದೇ, ನನ್ನ ಜೀವನನೇ ನರಕ ಆದಂಗಾಗಿದೆ ಸರ್, ಬಿಟ್ಬಿಡ್ತೀನಿ ಸರ್ ಅಂತಂದ. ನಾನಂತೂ ನಿನಗೆ ಬಿಡು ಅಂತ ಹೇಳೋದಿಲ್ಲ, ನಿನ್ನ ಇಷ್ಟ. ಯಾಕಂದ್ರೆ ನಾನು ಬಿಡು ಅಂತ ಹೇಳಿದೆ, ನಿನಗೇನಾದ್ರೂ ಆದರೆ ಅದು ನನ್ನ ಮೇಲೆ ಬರುತ್ತೆ ಅಪವಾದ. ಸೊ ಈ ಡಾಕ್ಟ್ರ್ ಹೇಳ್ದ ಬಿಟ್ಟ ಹಿಂಗಾಯ್ತು ಅಂತ, ನಾನು ಏನು ಹೇಳೋದಿಲ್ಲ, ನಿನ್ನ ಇಷ್ಟ, ನೀನು ಏನು ಮಾಡ್ಕೊತೀಯ ಮಾಡ್ಕೋಬೋದು ಅಂತ ಹೇಳ್ದೆ. ಎಲ್ಲ ಮೆಡಿಸಿನ್ ಸ್ಟಾಪ್ ಮಾಡಿಬಿಟ್ಟೆ.
ಆರಕ್ಕಾರು ಮೆಡಿಸಿನ್ ಸ್ಟಾಪ್, BP ಮಾತ್ರೆ ಇಲ್ಲ, ಕೊಲೆಸ್ಟ್ರಾಲ್ ಇಲ್ಲ, ಏನು ಯಾವುದೂ ಮೆಡಿಸಿನ್ ಇಲ್ಲ. ಇವಾಗ ನಾನು ಫಸ್ಟಿಗೆ ಬಂದಾಗ ಹೇಳಿ ಬಂದಿದ್ದವನು, ಇವಾಗ ಆಲ್ರೆಡಿ ಆಲ್ಮೋಸ್ಟ್ ಆಲ್ 6 ವರ್ಷ ಆಯ್ತು. He still okay, happy and healthy, so no problem. Okay, so ಈ ರೀತಿಯಾದ ಕೇಸಸ್ ಇರ್ತವೆ. ತುಂಬ ಜನ ಡಾಕ್ಟರ್ಸು ಚಿಕ್ಕ ಚಿಕ್ಕ ವಿಷಯಕ್ಕೂ ಸ್ಟಂಟ್ ಹಾಕ್ತಾರೆ. ಯಾಕಂದರೆ ಒಂದಕ್ಕೇನೋ ಸ್ಟಂಟ್ ಹಾಕಿದ್ರು, ಮುಂದಿನ ತಿಂಗಳು ಇನ್ನೊಂದು ಬ್ಲಾಕ್ ಆಯಿತು ಅಂದರೆ ಹೆಂಗೆ? ಸೊ ಇದೆಲ್ಲ ಇದು ಯಾವ ನಿಮ್ಮ ಪ್ರಶ್ನೆಗೆ ಯಾರೂ ಉತ್ತರ ಕೊಡೋಕ್ಕೆ ಹೋಗಲ್ಲ, ಉತ್ತರ ಇಲ್ಲ ಇದಕ್ಕೆ ಈ ಪ್ರಶ್ನೆಗೆ. ಸೊ ಹಂಗಾಗಿ ಬೆಟ್ರ್ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇ ಇರೋದೇ ಒಳ್ಳೆಯದು. ಓಕೆ, ಇದಕ್ಕಿಂತ ಮುಂಚೆ ಹೀಗೆಲ್ಲ ಆಗದೇ ಇರೋಂಗೆ ನೋಡ್ಕೊಳ್ಳೋದೇ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಮಿತ್ರ. ಸ್ಟಂಟು ಇತ್ತೀಚೆಗೆ ಇನ್ಸೂರೆನ್ಸಲ್ಲಿ ಬರೋ ಕಾರಣಕ್ಕಾಗಿ ಬಂದವರಿಗೆಲ್ಲ ಸ್ಟಂಟ್ ಹಾಕ್ಬಿಡ್ತಾರೆ. ಬಟ್ ಇದೇ 15-20 ವರ್ಷದ ಹಿಂದೆ ಸ್ಟಂಟ್ ಎಲ್ಲರಿಗೂ ಹಾಕ್ತಿರ್ಲಿಲ್ಲ. ಸೊ ಅವಶ್ಯಕತೆ ಇದ್ದವರಿಗೆ ತರಿಸಿ ಹಾಕಿಸ್ತಿದ್ರು. ಬಟ್ ಈಗ ಇನ್ಸೂರೆನ್ಸಲ್ಲಿ ಬರೋ ಕಾರಣಕ್ಕಾಗಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಹಾಕೋದನ್ನು ನಾವು ನೋಡಿದ್ವಿ. ಕೆಲವರು ವೈದ್ಯರು ತುಂಬ ಪ್ರಾಮಾಣಿಕವಾಗಿದ್ದರು ಅಂದರೆ ಬೇಡಪ್ಪ ನಿನಗೇನು ಬೇಡ, ಓನ್ಲಿ ಮಾತ್ರೆ ಮೇಲೇ ಮ್ಯಾನೇಜ್ ಮಾಡ್ತೀವಿ ಅಂತ ಮಾತ್ರೆಗಳು ಕೂಡ ಬರೆದು ಕಳಿಸ್ತಾರೆ. ಸೊ ಇವೆಲ್ಲ ಕಾಂಪ್ಲಿಕೇಟೆಡ್ ಮ್ಯಾಟರ್ಸ್, ಯಾರಿಗೆ ವ್ಯಕ್ತಿಗತವಾಗಿ ಬೇರೆ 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 ಪ್ರಾಬ್ಲಮ್ಸ್ ಇರ್ತವೆ. ಇನ್ನು ಬಾಯ್ಸ್ ಲೆಫ್ಟ್ ನಿಪ್ಪಲ್ ಪೇನ್ಫುಲ್ ಏನಾಗಿರ್ಬೋದು? ಒಂದೇ ನಿಪ್ಪಲ್ ಪೇನ್ಫುಲ್ ಆಗಿದೆ, ಬಟ್ ಎಷ್ಟು ದಿನದಿಂದ ಅಂತ ನೀವು ಹೇಳಿಲ್ಲ. 2-3 ದಿನದಿಂದ ಆಗಿತ್ತು ಅಂದರೆ ಅದು ಖಂಡಿತವಾಗೂ ಇನ್ಫೆಕ್ಷನು, ಇನ್ಫ್ಲಮೇಷನ್ ಇರುತ್ತೆ. ಸೊ ತುಂಬ ದಿನದಿಂದ ಇತ್ತು ಅಂದರೆ ಏನಾದರೂ ಬೇರೆ ಬೇರೆ ಟೆಸ್ಟ್ಗಳು ಮಾಡಬೇಕಾಗತ್ತೆ. ಅಲ್ಲಿ ಏನಾದರೂ ಸ್ವಲ್ಪ ಅಲ್ಲಿ ಇವು ಇರ್ತವೆ, ಚಿಕ್ಕ ಚಿಕ್ಕ ರಂಧ್ರಗಳಿರ್ತವೆ, ಏನು ಸ್ವೆಟ್ ಬರೋಕ್ಕೆ ಸ್ವೆಟ್ ಗ್ಲ್ಯಾಂಡ್ಸ್ ಏನಿರ್ತವೆ, ಬೆವರು ಆಚೆ ಬರಲಿಕ್ಕೆ ಚಿಕ್ಕ ಚಿಕ್ಕ ರಂಧ್ರಗಳೇನಿರ್ತವೆ ಅದು ಬ್ಲಾಕ್ ಆಗಿ ಸೇಬಮ್ ಅಂತೀವಿ, ಅದೇನಾದರೂ ಕಲೆಕ್ಟ್ ಆಗಿ ಬ್ಲಾಕ್ ಆಗಿ ಇನ್ಫೆಕ್ಷನ್ ಆಗಿ ಏನಾದರೂ ಆಗಿತ್ತಂದರೆ ಇರ್ತದೆ. ಬಟ್ ಇದು ಕಂಪಲ್ಸರಿ ಆ್ಯಂಟಿಬಯೋಟಿಕ್ ತೆಗೆದುಕೊಳ್ಳುವಂಥ ಸಮಸ್ಯೆ ಅದು. ಸೊ ಇಷ್ಟೇನಿದೆ ನಾನು ಪ್ರಯತ್ನ ಮಾಡಿದ್ದೀನಿ. ಮಿಕ್ಕಿದೆಲ್ಲ ವಿಷಯಗಳ ಮೇಲೆ ನಾವು ಸಾಕಷ್ಟು ಬಾರಿ ವಿಡಿಯೋನು ಮಾಡಿದ್ವಿ, ರೀಲು ಹಾಕಿದ್ದೀವಿ, ಅದನ್ನು ನೀವು ನೋಡ್ಬೋದು.